Paresh Mesta ಸಾವನ್ನ ಬಳಸಿಕೊಂಡು ಚುನಾವಣೆ ಗೆದ್ದಿರುವ ಜಿಲ್ಲೆಯ ಈಗಿನ ಬಿಜೆಪಿ ಸಂಸದರು, ಸಚಿವರು, ಶಾಸಕರು, ಮಂತ್ರಿಗಳೇ ಪರೇಶ್ ಮೇಸ್ತಾ ಸಾವಿನ ಫಲಾನುಭವಿಗಳು ಎಂದು ಕೆಪಿಸಿಸಿ ಉಪಾಧ್ಯಕ್ಷ, ಕಾಂಗ್ರೆಸ್ ಪಕ್ಷದ ಜಿಲ್ಲೆಯ ಉಸ್ತುವಾರಿ ಐವಾನ್ ಡಿಸೋಜಾ ಬಿಜೆಪಿ ವಿರುದ್ಧ ಆರೋಪದ ಸುರಿಮಳೆಗೈದರು. ಹೊನ್ನಾವರದಲ್ಲಿ ಶುಕ್ರವಾರ ಜರುಗಿದ ಕಾಂಗ್ರೆಸ್ ಜನಜಾಗೃತಿ ಸಭೆಯಲ್ಲಿ ಮಾತನಾಡಿದ ಅವರು, ಹೆಣದ ಮುಂದೆ ರಾಜಕಾರಣ ಮಾಡಿ ಕೋಮು ಗಲಭೆ ಮಾಡೋದೇ ಬಿಜೆಪಿ ಕಾಯಕವಾಗಿದೆ. ಪರೇಶ್ ಸಾವಿನ ಸಮಯದಲ್ಲಿ ಶಾಸಕರು, ಸಚಿವರು, ಸಂಸದರು ಸೇರಿ ರಾಷ್ಟ್ರೀಯ ಪಕ್ಷದ ನಾಯಕರುಗಳ ದಂಡೇ ಹರಿದು ಬಂದಿತ್ತು. ಆ ಸಮಯದಲ್ಲಿ ಈ ಸಾವಿಗೆ ಬಣ್ಣ ಕೊಟ್ಟು ಚೆನ್ನಾಗಿ ಬಳಸಿಕೊಂಡು ಗೆದ್ದರು ಎಂದರು. ಜಿಲ್ಲೆಯ ಎರಡು ಸಾವಿರಕ್ಕೂ ಅಧಿಕ ಅಮಾಯಕರ ಮೇಲೆ ಕೇಸ್ ದಾಖಲಿಸಿ ಎರಡ್ನೂರ ಎಂಬತ್ಮೂರು ಮಂದಿಗೆ ರೌಡಿ ಶೀಟರ್ ಕೇಸ್ ದಾಖಲಿಸಿದ ಬಿಜೆಪಿಗೆ ಮಾನ ಮರ್ಯಾದೆ ಇದ್ರೆ ಕೂಡಲೇ ಕ್ಷಮೆ ಕೇಳಿ ರಾಜೀನಾಮೆ ಕೊಡ್ಲಿ. ಸಂಸದ ಅನಂತಕುಮಾರ್ ಹೆಗಡೆ ಒಂದೊಂದು ತೊಟ್ಟು ರಕ್ತಕ್ಕೂ ನ್ಯಾಯ ಕೊಡ್ತೇವೆ ಎಂದಿದ್ದರು. ಇನ್ನೂ ಅನೇಕರು ಇದು ಅನ್ಯಕೋಮಿನವರಿಂದ ನಡೆದ ಬರ್ಬರ ಕೊಲೆ ಎಂದು ಹೇಳಿದ್ದರು. ಇಡೀ ಜಿಲ್ಲೆಯಲ್ಲಿ ಬೆಂಕಿ ಹಚ್ಚಿ ಅಮಾಯಕರ ಮೇಲೆ ಕೇಸ್ ದಾಖಲಾಗುವಂತೆ ಮಾಡಿದ್ದು ಬಿಜೆಪಿ. ಈಗ ಯಾರೊಬ್ಬರ ಸುಳಿವೂ ಇಲ್ಲ. ಪರೇಶ್ ಕುಟುಂಬಕ್ಕೆ ಸಾಂತ್ವನ ನೀಡಿ ಆರ್ಥಿಕ ಸಹಾಯ ನೀಡಲು ಕಾಂಗ್ರೆಸ್ ನಾಯಕರು ಸಿದ್ಧರಿದ್ದೇವೆ. ಪ್ರಕರಣದ ಆರೋಪಿಗಳಿಗೆ ನ್ಯಾಯ ಕೊಡಬೇಕು. ಅಮಾಯಕರ ಮೇಲಿನ ಕೇಸ್ ವಾಪಸ್ ಪಡೆದು ಅವರಿಗೆ ತಲಾ ಐದು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಗಲಭೆಯಲ್ಲಿ ಸಾರ್ವಜನಿಕರ ಆಸ್ತಿಪಾಸ್ತಿ, ಸರ್ಕಾರದ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿರೋದನ್ನ ಗಲಭೆಗೆ ಪ್ರಚೋದನೆ ನೀಡಿ ಲಾಭ ಪಡೆದ ಶಾಸಕ, ಸಂಸದರು, ಮಂತ್ರಿಗಳಿಂದ ಸರ್ಕಾರಕ್ಕೆ ವಸೂಲಿಯಾಗಲು ಆದೇಶಿಸಬೇಕು. ಪರೇಶ್ ಕುಟುಂಬಕ್ಕೆ ಆರ್ಥಿಕ ಭದ್ರತೆ, ರಕ್ಷಣೆ ಜೊತೆಗೆ ಸರ್ಕಾರಿ ಕೆಲಸ ಕೊಡಿಸಬೇಕು ಎಂದು ಆಗ್ರಹಿಸಿದರು.
ಏನ್ ಹೇಳ್ತಾರೆ ಸಿ ಟಿ ರವಿ ಅವ್ರು? ಏನ್ ಹೇಳ್ತಾರೆ ವಿಶ್ವೇಶ್ವರಯ್ಯ ಕಾಗೇರಿ ಅವ್ರು? ಏನ್ ಹೇಳ್ತಾರೆ ಶೋಭಾ ಕರಂದ್ಲಾಜೆ? ಏನ್ ಹೇಳ್ತಾರೆ ಸುನೀಲ್ ನಾಯ್ಕ್? ಏನ್ ಹೇಳ್ತಾರೆ ಅಥವಾ ಅಮಿತ್ ಶಾ ಹೇಳ್ತಾರೆ? ಅವಾಗ ಎಲ್ಲ ಬಂದದ್ದೇ ಬಂದದ್ದು, ದಂಡೇ ದಂಡು. ದಿನಕರ್ ಶೆಟ್ಟಿ ಅವ್ರು ಏನ್ ಹೇಳ್ತಾರೆ? ರೂಪಾಲಿ ನಾಯ್ಕ್ ಅವ್ರು ಏನ್ ಹೇಳ್ತಾರೆ? ಅನಂತ್ ಕುಮಾರ್ ಏನ್ ಹೇಳ್ತಾರೆ? ಅವರೇ ಅದೆಲ್ಲ ಫಲಾನುಭವಿಗಳು. ಈ ಕಾಗೇರಿ ಅವರು ಅವರೆಲ್ಲ ಈ ಸಾವಿನ ಎಷ್ಟು ಬೇಗ ಫಲಾನುಭವಿಗಳು. ಸಿದ್ದರಾಮಯ್ಯನವರು ಬಡವರಿಗೆ, ಮನೆಯಲ್ಲಿ ಕೂತವರಿಗೆ ಅಕ್ಕಿ ಕೊಟ್ಟು ಬಡವರ ಬಡ ಹಸುವೆಯನ್ನು ನೀಗಿಸಿದ್ರು, ಅವರಿಗೆ ಮತ ಕೊಡ್ಲಿಲ್ಲ. ಆದ್ರೆ ಇವರು ಮಾತ್ರ ಬಹಳ ಚೆನ್ನಾಗಿ ಬಳಸಿ. ಇವತ್ತು ಪರೇಶ್ ಮೇಸ್ತಾರ್ ಅವರು ನಿಧನರಾದಾಗ ರಾಜ್ಯದ ಮುಖ್ಯಮಂತ್ರಿಗಳು, ಅಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಭಾಗದಲ್ಲಿ ಪ್ರವಾಸದಲ್ಲಿ ಇದ್ರು. ನಾನು ವಿಧಾನ ಪರಿಷತ್ನಲ್ಲಿ ಶಾಸಕನಾಗಿದ್ದೆ. ನನಗೆ ಇವತ್ತು ನೆನಪಿದೆ, ನಮ್ಮ ಕ್ಷೇತ್ರದಲ್ಲಿ ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಏನು ಕೊಟ್ರು ಅಂದ್ರೆ, ಕೊಂದವರು ಎರಡು ಮಂದಿ, ಮೂರು ಮಂದಿ, ಸಿದ್ದರಾಮಯ್ಯನವರು ಸೇರಿ ನಾಲ್ಕು ಮಂದಿ ಆರೋಪಿಯನ್ನಾಗಿ ಮಾಡಬೇಕು ಅಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಈ ಭಾಗದ ಇನ್ನೊಬ್ಬ ಸಂಸದರಾಗಿರ್ತಕ್ಕಂಥ ಅನಂತ್ ಕುಮಾರ್ ಹೆಗಡೆ ಅವರು ಹೇಳಿದ್ರು, ಪರೇಶ್ ಮೇಸ್ತಾರ್ ಅವರ ಪ್ರತಿಯೊಂದು ರಕ್ತ ರಕ್ತ ಕೂಡ ಕಣಕ್ಕೆ ನಾವು ನ್ಯಾಯವನ್ನು ಕೊಡ್ತೇನೆ ಅಂತ ಮಾತನ್ನ ಹೇಳಿ ಮತ್ತೊಬ್ಬರು ಹೇಳಿದ್ರು, ಈ ಇದು ಒಂದು ಬರ್ಬರವಾಗಿರ್ತಕ್ಕಂಥ ಜಾತಿ ಆಧಾರಿತ ಕೊಲೆ ಅಂತ ಮಾತನ್ನ ಹೇಳಿದ್ರು. ಮತ್ತು ಕೆಲವರು ಹೇಳಿದ್ರು, ಹೋಗುವಾಗ ಒಂದು ಡ್ರೆಸ್ ಹಾಕಿದ್ದಾರೆ, ಹೆಣ ಸಿಕ್ಕಿದಾಗ ಇನ್ನೊಂದು ಡ್ರೆಸ್ ಬಂದಿದೆ ಅಂತ ಮಾತನ್ನ ಹೇಳಿದ್ರು.
ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಭೀಮಣ್ಣ ನಾಯ್ಕ್ ಮಾತನಾಡಿ, ಪರೇಶ್ ಸಾವಿನ ಸಮಯದಲ್ಲಿ ಇಲ್ಲಸಲ್ಲದ ನೆಪ ಹೇಳಿ ಜನರ ದಿಕ್ಕು ತಪ್ಪಿಸಿ ಅಧಿಕಾರ ಹಿಡಿದ ಈಗಿನ ಉತ್ತರ ಕನ್ನಡ ಜಿಲ್ಲೆಯ ನಾಲ್ವರು ಬಿಜೆಪಿ ಶಾಸಕರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು. ಪರೇಶ್ ಸಾವನ್ನ ಮುಂದಿಟ್ಟು ಇಡೀ ರಾಜ್ಯದಲ್ಲಿ ಕಿಚ್ಚು ಹಚ್ಚಿ ಗಲಭೆ ಮಾಡುವ ಮೂಲಕ ಜಿಲ್ಲೆಯಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಿದ ನೀವು ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ರಾಜೀನಾಮೆ ನೀಡಬೇಕು. ಒಂದೊಮ್ಮೆ ರಾಜೀನಾಮೆ ನೀಡಿಲ್ಲ ಎಂದಾದ್ರೆ ಪ್ರತಿ ಬೂತ್ ಮಟ್ಟದಲ್ಲಿ ಜನಜಾಗೃತಿ ಜಾಥಾ ಹಮ್ಮಿಕೊಂಡು ಜನತೆಗೆ ಸತ್ಯಾಂಶ ತಿಳಿಸಲಾಗುವುದು ಎಂದರು.
ಮಾಡಿರ್ತಕ್ಕಂಥ ಮಾತುಗಳು ಏನು, ಹೇಳಿರ್ತಕ್ಕಂಥ ಮಾತುಗಳು ಏನು, ಈ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಹಚ್ಚಿರ್ತಕ್ಕಂಥ ಕಿಚ್ಚು ಅದು ಏನಿದೆ ಅನ್ನುವಂಥದ್ದನ್ನ ಇವತ್ತು ಬಿಜೆಪಿಯ ಸ್ನೇಹಿತರು, ಅವರ ಧುರೀಣರು ಇವತ್ತೇನು ಆ ಸಾವಿನ ಹಿನ್ನೆಲೆಯಲ್ಲಿ ಆ ಹೆಣದ ಉಪಯೋಗನ ತಗೊಂಡು ಮತದಾರರ ಮುಂದೆ ಹೋಗಿ ಇಲ್ಲದ್ದು ಸಲ್ಲದೆಲ್ಲ ಹೇಳಿ ಮತವನ್ನ ಪಡೆದು ಇವತ್ತಿನ ಶಾಸಕರಾಗಿದ್ರಲ್ಲ, ಆ ಶಾಸಕರಾಗಿರ್ತಕ್ಕಂಥ ಎಲ್ಲಾ ಕ್ಷೇತ್ರದ ಎಲ್ಲಾ ನಾಲ್ಕು ಜನ ಶಾಸಕರು ಮೊದಲನೇದಾಗಿ ನೈತಿಕತೆಯಿಂದ ರಾಜೀನಾಮೆಯನ್ನು ಕೊಡಲಿ. ಒಬ್ಬ ಯುವಕರ ಸಹಜ ಸಾವನ್ನ ಮುಂದಿಟ್ಟು ಇಡೀ ಕರಾವಳಿ ಬೆಲ್ಟ್ ಅಲ್ಲಿ ರಾಜ್ಯದಲ್ಲಿ ಕಿಚ್ಚನ್ನ ಹಚ್ಚುವ ಮುಖಾಂತರ, ದೊಂಬೆ ಗಲಭೆಯನ್ನ ಮಾಡೋದ್ರ ಮುಖಾಂತರ, ಬೆಂಕಿಯನ್ನು ಹಚ್ಚುವ ಮುಖಾಂತರ ಮುಖಾಂತರ ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ ಹಾಳು ಮಾಡೋದ್ರ ಮುಖಾಂತರ, ಸಾರ್ವಜನಿಕರ ಆಸ್ತಿಯನ್ನ ಹಾಳು ಮಾಡೋದ್ರ ಮುಖಾಂತರ, ಸರ್ಕಾರದ ವಾಹನಗಳಿಗೆ ಬೆಂಕಿ ಹಚ್ಚುವ ಮುಖಾಂತರ ಇಡೀ ಜಿಲ್ಲೆಯಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಿ ಮತವನ್ನ ಪಡೆದು ನೀವು ಗೆದ್ದಿದಿರಲ್ಲ. ಮುಂದೂ ಕೂಡ ನಾವು ಇದು ಇಲ್ಲಿಗೆ ಬಿಡುವಂತದ್ದಲ್ಲ. ಇದು ನಮ್ಮ ಪಕ್ಷ ಸ್ವಾರ್ಥದ ಕಾರ್ಯಕ್ರಮ ಅಲ್ಲ, ಇದು ಇದು ಜನಜಾಗೃತಿಯ ಕಾರ್ಯಕ್ರಮ. ಏನ್ ಜನಜಾಗೃತಿ ಅನ್ನೋ ಕಾರ್ಯಕ್ರಮ ಬರೇ ನಾವ್ ಇಲ್ಲಿ ಏನ್ ಪ್ರಾರಂಭ ಮಾಡಿದ್ವೋ ಇದರ ನಂತರದಲ್ಲಿ ನಮ್ಮ ನಾಯಕರ ಜೊತೆ ಎಲ್ಲ ಮಾತನಾಡಿ, ನಮ್ಮ ರಾಜ್ಯ ರಾಷ್ಟ್ರ ನಾಯಕರ ಜೊತೆ ಮಾತನಾಡಿ ಈ ಕಾರ್ಯಕ್ರಮವನ್ನ ಜನಜಾಗೃತಿಯನ್ನ ಯಾವ ರೀತಿಯ ಕಾರ್ಯರೂಪವನ್ನ ರೂಪಿಸಬೇಕು, ಪ್ರತಿ ಗ್ರಾಮ ಮಟ್ಟದಲ್ಲಿ ವಾರ್ಡ್ ಮಟ್ಟದಲ್ಲಿ ಜನರಿಗೆ ತಿಳುವಳಿಕೆ ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ.
ಮಾಜಿ ಶಾಸಕಿ ಶಾರದಾ ಶೆಟ್ಟಿ ಮಾತನಾಡಿ, ಸಂಸದ ಅನಂತಕುಮಾರ್ ಹೆಗಡೆ ಹನಿ ಹನಿ ರಕ್ತಕ್ಕೂ ನ್ಯಾಯ ಕೊಡ್ತೇವೆ ಎಂದಿದ್ದರು. ಆವತ್ತು ಹೇಳಿದ ಅನಂತಕುಮಾರ್ ಹೆಗಡೆ ಈವರೆಗೂ ಪತ್ತೆ ಇಲ್ಲ. ಜಿಲ್ಲೆಯಲ್ಲಿ ಹೆಚ್ಚು ಕಿಚ್ಚು ಹಚ್ಚಿದ ಶಾಸಕರು ಎಲ್ಲಿದ್ದಾರೆ ಎನ್ನೋದೇ ಗೊತ್ತಿಲ್ಲ. ಅವರ ಮುಖವನ್ನು ಕಾಣಲು ಸಾಧ್ಯವಾಗ್ತಿಲ್ಲ. ಅಂದು ಕಿಚ್ಚು ಹಚ್ಚಿದವರು ಇಂದು ನಾಪತ್ತೆಯಾಗಿದ್ದು ಪರೇಶ್ ಕುಟುಂಬಕ್ಕೆ ಸಾಂತ್ವನ ಹೇಳುವವರೇ ಇಲ್ಲ ಎಂದರು.
ಅನಂತ್ ಕುಮಾರ್ ಹೆಗ್ಡೆ ಅವರು ಹೇಳಿದ್ರು, ಹನಿ ಹನಿ ರಕ್ತಕ್ಕೂ ನಾವು ನ್ಯಾಯ ಕೊಡದೆ ಬಿಡುವುದಿಲ್ಲ ಅಂತ ಹೇಳಿ ಆವತ್ತು ಹೋದವರು ಇವತ್ವರೆಗೂ ಕೂಡ ಅವ್ರ ಮುಖ ನಾವು ಕಾಣ್ಲೇ ಇಲ್ಲ. ಆವತ್ತು ಹಚ್ಚಿದ ಕಿಚ್ಚು ಹೇಗಾಯ್ತು ಹೇಳಿದ್ರೆ, ಕುಮಟಾದಲ್ಲಿ ಕಲ್ಲು ತೂರಾಟ ಆಯ್ತು, ಬಹಳಷ್ಟು ಜನರಿಗೆ ಪೆಟ್ಟಾಯ್ತು. ಆ ನಂತರ ಅಲ್ಲಿದ್ದಂತವರಿಗೆಲ್ಲ ಚದುರಿಸ್ಲಿಕ್ಕೆ ಲಾಠಿ ಚಾರ್ಜ್ ಆಯ್ತು. ಆ ಒಂದು ವಿಷಯದಲ್ಲಿ ಹೇಳ್ಬೇಕು ಹೇಳಿದ್ರೆ ಅಲ್ಲಿದ್ದ ಬಹಳಷ್ಟು ಹಿಂದೂ ಹುಡುಗರಿಗೆ ಅವ್ರ ಮೇಲೆ ಒಂದು ಕೇಸ್ ಆಗಿ ಅವರು ಜೈಲು ಕೂಡ ಸೇರಿದ್ರು. ಬಹಳಷ್ಟು ನಮ್ಮ ಕುಮಟಾ ಹೊನ್ನಾವರದಲ್ಲಿ ನಾಲ್ಕುನೂರು ಜನರ ಮೇಲೆ ಕೇಸ್ ಆಗಿದೆ. ಇವತ್ತು ಕೂಡ ಅವರು ಕೋರ್ಟು ಕಚೇರಿ ಅಲ್ದಾಡ್ತಾನೆ ಇದ್ದಾರೆ. ಅವರಿಗೂ ನ್ಯಾಯ ಸಿಗ್ಬೇಕು. ಯಾಕೆ ಹೇಳಿದ್ರೆ ಅವರೆಲ್ಲೋ ಬಡ ಕುಟುಂಬದವರು, ಅವರ ಮನೆಯವರು ಕೂಡ ಆವತ್ತಿನ ದಿವಸದಲ್ಲಿ ಬಹಳಷ್ಟು ಜನ ಮನೆ ಬಿಡಬೇಕಾದಂತ ಪರಿಸ್ಥಿತಿ ಕೂಡ ಬಂತು. ಇವತ್ತು ಕಿಚ್ಚು ಹಚ್ಚಿದವರು, ಬೆಂಕಿ ಹಚ್ಚಿದವರು ಯಾರು ಕೂಡ ಅವರಿಗೆ ಸಾಂತ್ವನ ಮಾಡ್ತಾ ಇಲ್ಲ, ಅವರಿಗೆ ನ್ಯಾಯ ಕೂಡ ದೊರಕಿಸ್ಕೊಡ್ತಾ ಇಲ್ಲ. ಆ ವಿಚಾರದಲ್ಲಿ ನಾವು ಹೇಳೋದಷ್ಟೇ, ನಮ್ಮ ಪರೇಶ್ ಮೇಸ್ತಾ ಅವರ ಮನೆಯವರಿಗೆ ಆರ್ಥಿಕವಾಗಿಯೂ ಸಹಾಯ ಕೊಡಬೇಕು, ಹಾಗೆ ಅವರಿಗೂ ಕೂಡ ಹೆಚ್ಚಿನ ಒಂದು ಸೆಕ್ಯೂರಿಟಿ ಕೊಡಬೇಕು. ಯಾಕೆಂದ್ರೆ ಅವರಿಗೆ ಈ ಒಂದು ಬಿಜೆಪಿ ಪಕ್ಷದಿಂದ ಕೂಡ ಅವರಿಗೆ ಬಹಳಷ್ಟು ಧಮಕಿಗಳು ಬರ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಾಜಿ ಶಾಸಕ ಸತೀಶ್ ಸೈಲ್ ಮಾತನಾಡಿ, ಬಿಜೆಪಿಯವರು ಪರೇಶ್ ಸಾವಿನ ಸಂದರ್ಭದಲ್ಲಿ ಇಲ್ಲಸಲ್ಲದ ಕಥೆ ಕಟ್ಟಿ ಸಾವಿನಲ್ಲೂ ರಾಜಕಾರಣ ಮಾಡಿದ್ದರು. ಚುನಾವಣೆ ಸಂದರ್ಭದಲ್ಲಿ ಕೇರಿ ಕೇರಿಗಳಲ್ಲಿ ಪರೇಶನ ಶ್ರದ್ಧಾಂಜಲಿ ಭಾವಚಿತ್ರ ರಾರಾಜಿಸ್ತಿತ್ತು. ನಾವು ಮತ ಕೇಳಲು ಹೋದ್ರೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಪರೇಶ್ ಕೊಲೆ ಮಾಡಿಸಿದೆ ಎಂದು ಹೇಳ್ತಿದ್ರು. ಈಗ ಸತ್ಯ ಬಯಲಾಗಿದೆ. ಬಿಜೆಪಿಯವರ ಮಾನ ಹರಾಜಾಗಿದೆ. ಸಾವಿನಲ್ಲೂ ರಾಜಕಾರಣ ಮಾಡಿದ ಇವರ ಗುಟ್ಟು ರಟ್ಟಾಗಿದೆ ಎಂದು ವ್ಯಂಗ್ಯವಾಡಿದ್ರು.
ಎಲ್ಲಾ ಕಡೆ ಹೋದ್ರೆ ಪರೇಶ್ ಮೇಸ್ತ. ನಾವು ಏನು ವೋಟ್ ಕೇಳಲಿಕ್ಕೆ ಹೋದ್ರೆ, ಫಿಶರ್ಮೆನ್ ವಾಡದಲ್ಲಿ ಹೋದ್ರೆ ಮತ್ತೆ ಅಲ್ಲಿ ಹೋಗುದು ಕಾಣುದು ನಮ್ಗೆ ಯಾವುದು? ಪರೇಶ್ ಮೇಸ್ತ ಫೋಟೋ, ಅದಕ್ಕೆ ಒಂದು ಹೂವು ಹಾರ ಮತ್ತೆ ಶ್ರದ್ಧಾಂಜಲಿ. ನಮ್ಗೆ ನೋಡುವಾಗಲೇ ಬೇಜಾರಾಗುದು. ಅಲ್ಲಿ ಹೋದ್ರೆ ಅವ್ರು ಇಷ್ಟೇ, ದಯವಿಟ್ಟು ನೀವು ನಮ್ಗೆ ಒಳ್ಳೆಯವರು ಬರಬೇಡಿ, ನೀವು ಇಲ್ಲಿ ಬರಬೇಡಿ ವೋಟ್ ಕೇಳಲಿಕ್ಕೆ, ನಿಮ್ಮ ಮೇಲೆ ವಿಶ್ವಾಸ ಇದೆ, ನಿಮ್ ಕಾಂಗ್ರೆಸ್ ಮೇಲೆ ವಿಶ್ವಾಸ ಇಲ್ಲ, ಹಾಗೆ ಹೀಗೆ ಹೇಳಿಕ್ ಮಾಡಿದ್ರು. ಆಮೇಲೆ ನೀವೇ ಕಳ್ಳರು ಅಂತ ಹೇಳಿಕ್ ಶುರು ಮಾಡಿದ್ರು. ಆಮೇಲೆ ಹೇಳಿದ್ರು ನೀವೆಲ್ಲರೂ ಕೂಡಿ ಈ ಕೊಲೆಯನ್ನು ಮಾಡ್ಲಿಕ್ಕೆ ಪ್ರಚೋದನೆ ಮಾಡಿದ್ರಿ ಅಂತ ಹೇಳಿದ್ರು. ಇವತ್ತು ಏನ್ ಆನ್ಸರ್ ಕೊಡ್ತೀರಾ ನೋಡಿ, ಯಾವುದಕ್ಕೂ ಆನ್ಸರ್ ಕೊಡ್ಲಿಕ್ಕೆ ಇವ್ರ ಹತ್ರ ಒಂದು ಒಂದು ಏನು ಸೆಂಟೆನ್ಸ್ ಇಲ್ಲ. ಇವತ್ತು ಅವರಿಗೆ ನಾನು ಇವತ್ತು ಒಂದೇ ಹೇಳ್ತೇನೆ, ನಾವು ಇಲ್ಲಿ ಒಂದು ಇವತ್ತು ಏನು ಸಣ್ಣ ಸಭೆಯನ್ನು ಏರ್ಸಿದ್ದೇವೆ ವಿನಃ ನಾವು ಮುಂದಿನ ದಿನಗಳಲ್ಲಿ ಕಾರವಾರದಿಂದ ಹಿಡಿದು ಭಟ್ಕಳವರೆಗೆ ಇದರ ಬಗ್ಗೆ ಜನಜಾಗೃತಿಯನ್ನ ಫಿಶರ್ಮೆನ್ ಮನೆ ಮನೆಗೂ ನಾವು ತಿಳಿಸ್ತೇವೆ, ಅವ್ರ ಒಟ್ಟಿಗೆ ಇದ್ದೇವೆ.
ಈ ಸಂದರ್ಭದಲ್ಲಿ ಭಟ್ಕಳ ಹೊನ್ನಾವರ ಕ್ಷೇತ್ರದ ಮಾಜಿ ಶಾಸಕ ಮಂಕಾಳ್ ವೈದ್ಯ, ಕಾಂಗ್ರೆಸ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಸುಜಾತಾ ಗಾಂವ್ಕರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿಎಲ್ ನಾಯ್ಕ್, ಗೋವಿಂದ್ ನಾಯ್ಕ್, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ಎಂಎನ್ ಸುಬ್ರಹ್ಮಣ್ಯ, ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್, ರವಿಕುಮಾರ್ ಶೆಟ್ಟಿ, ಶಿವಾನಂದ್ ಹೆಗಡೆ ಕರ್ತೋಕ, ಗಾಯತ್ರಿ ಗೌಡ, ಚಂದ್ರಶೇಖರ್ ಗೌಡ, ಹುಲಿಯಣ್ಣ ಗೌಡ, ಹರಿಶ್ಚಂದ್ರ ನಾಯ್ಕ್, ರತ್ನಾಕರ್ ನಾಯ್ಕ್, ಭಾಸ್ಕರ್ ಪಟ್ಗಾರ್ ಮತ್ತಿತರರು ಉಪಸ್ಥಿತರಿದ್ದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಪ್ ತೆಂಗೇರಿ ಸ್ವಾಗತಿಸಿದರು. ಜನಜಾಗೃತಿ ಸಭೆ ಬಳಿಕ ಮೆರವಣಿಗೆ ಮೂಲಕ ತಹಶೀಲ್ದಾರ್ ಕಚೇರಿಗೆ ತೆರಳಿ ಪರೇಶ್ ಸಾವಿನ ಸಂದರ್ಭದಲ್ಲಿ ನಡೆದ ಗಲಭೆ ಹಿಂಸಾಚಾರದಲ್ಲಿ ಹಾನಿಗೊಳಗಾದವರಿಗೆ ಪರಿಹಾರ ನೀಡುವಂತೆ ಆಗ್ರಹಿಸಿ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಪರೇಶ್ ಮೇಸ್ತಾ ಪ್ರಕರಣದಲ್ಲಿ ಆತ ನೀರಲ್ಲಿ ಬಿದ್ದು ನೀರು ಕುಡಿದು ಸಾವಿಗೀಡಾಗಿದ್ದಾನೆ. ಆತನದು ಆಕಸ್ಮಿಕ ಸಾವು ಎಂದು ಸಿಬಿಐ ವರದಿ ಸಲ್ಲಿಸಿದೆ. ಈ ಘಟನೆಗೆ ಕೋಮು ಬಣ್ಣ ಹಚ್ಚಿ ಅಧಿಕಾರಕ್ಕೆ ಬಂದ ಬಿಜೆಪಿ ಬಹಿರಂಗವಾಗಿ ಕ್ಷಮೆ ಕೇಳಲಿ ಎಂದು ಕೆಪಿಸಿಸಿ ಉಪಾಧ್ಯಕ್ಷ ಐವಾನ್ ಡಿಸೋಜಾ ಒತ್ತಾಯಿಸಿದರು. ಹೊನ್ನಾವರ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಶುಕ್ರವಾರ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪರೇಶ್ ಪ್ರಕರಣ ಮುಂದಿಟ್ಟು ಇದು ಕಾಂಗ್ರೆಸ್ ಬೆಂಬಲಿಗರು ಮಾಡಿದ ಕೊಲೆ ಎಂದು ಪ್ರಚಾರ ನಡೆಸಿ ಅಮಾಯಕರನ್ನ ಜೈಲಿಗೆ ಕಳುಹಿಸಿ ರಾಜಕೀಯ ಲಾಭ ಪಡೆದ ಬಿಜೆಪಿಯವರು ಸಮಾಜಕ್ಕೆ ತಪ್ಪು ಸಂದೇಶ ನೀಡಿದ್ರು. ಧಾರ್ಮಿಕ ಅಮಲಿನಲ್ಲಿ ಇದೊಂದು ವ್ಯವಸ್ಥಿತ ಸಂಚು ಎಂದು ಗೂಬೆ ಕೂರಿಸಿದ್ರು. ಸಿಐಡಿ ತನಿಖೆಗೆ ವಹಿಸಿದಾಗ ವಿಪಕ್ಷದಲ್ಲಿದ್ದ ಬಿಜೆಪಿ ನಂಬಿಕೆಯಿಲ್ಲ, ಇದು ಕಾಂಗ್ರೆಸ್ ಪಕ್ಷದ ವ್ಯವಸ್ಥಿತ ಷಡ್ಯಂತ್ರ, ಇದನ್ನ ಸಿಬಿಐಗೆ ವಹಿಸುವಂತೆ ಒತ್ತಾಯಿಸಿದಾಗ ಪ್ರಕರಣ ವರ್ಗಾಯಿಸಲಾಯಿತು. ನಾಲ್ಕು ವರ್ಷದ ವಿಚಾರಣೆಯ ಬಳಿಕ ಸಿಬಿಐ ಈ ಪ್ರಕರಣದಲ್ಲಿ ಯಾವುದೇ ಪಕ್ಷ, ವ್ಯಕ್ತಿಯ ಪಾತ್ರವಿಲ್ಲ, ನೀರಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾನೆ ಎಂದು ವರದಿ ನೀಡಿದೆ. ಘಟನೆ ನಡೆದಾಗ ಕೋಮು ಪ್ರಚೋದನೆಯ ಮೂಲಕ ಕೆರಳಿಸಿ ಜಿಲ್ಲೆಯಾದ್ಯಂತ ಕೋಮು ಗಲಭೆ ಎಬ್ಬಿಸಿ ರಾಜಕೀಯ ಲಾಭ ಪಡೆದು ಚುನಾವಣೆಯಲ್ಲಿ ನಿಂತು ನಾಲ್ಕು ಜನ ಶಾಸಕರಾಗಿ ಆಯ್ಕೆಯಾದರು. ಇದೀಗ ವರದಿಯು ಬಿ ರಿಪೋರ್ಟ್ ಬಂದಿದ್ದು, ನೈತಿಕ ಹೊಣೆ ಹೊತ್ತು ನಾಲ್ವರು ರಾಜೀನಾಮೆ ನೀಡಲಿ. ನ್ಯಾಯದ ತೀರ್ಪು ಬಿಜೆಪಿಯವರ ಪರವಾಗಿ ಬಂದಿಲ್ಲ. ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇರುವ ಕಾಂಗ್ರೆಸ್ ಪರೇಶ್ ಕುಟುಂಬದವರ ಒಪ್ಪಿಗೆ ಪಡೆದು ಅವರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳುವ ಕಾರ್ಯಕ್ಕೆ ಮುಂದಾಗಲಿದೆ ಎಂದರು. ಇನ್ನು ಭಾರತ ಜೋಡೋ ಯಾತ್ರೆ ಏಳು ದಿನಕ್ಕೆ ಪಾದಾರ್ಪಣೆ ಮಾಡಿದ್ದು, ರಾಜ್ಯದಲ್ಲಿ ನಾಲ್ಕು ದಿನದಿಂದ ನಿರೀಕ್ಷೆಗೂ ಮೀರಿ ಯಶಸ್ವಿಯಾಗ್ತಿದೆ. ಜನರ ಉತ್ಸಾಹ, ಸ್ವಾಗತ ಕೋರುವ ರೀತಿ ನೋಡಿದಾಗ ಮುಂದೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಹಾಗೂ ದೇಶದ ಪ್ರಧಾನಿ ರಾಹುಲ್ ಗಾಂಧಿಯಾಗುವುದು ನಿಶ್ಚಿತವಾಗಿದೆ. ಜಾತಿ ಧರ್ಮದ ಕಂದಕ ದೂರ ಮಾಡಿ ಎಲ್ಲರೂ ಒಗ್ಗೂಡಲು ಈ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಯಾತ್ರೆಯ ವೇಳೆ ಹಲವು ಸಂಕಷ್ಟವನ್ನ ಹಾಗೂ ನೊಂದವರ ಭೇಟಿಯಾಗಿ ಅವರ ಸಮಸ್ಯೆ ಅರಿಯುವ ಕಾಯಕದಲ್ಲಿ ಪಕ್ಷದ ನಾಯಕರು ತೊಡಗಿದ್ದಾರೆ. ಜಿಲ್ಲೆಯಿಂದ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಪಕ್ಷದ ಕಾರ್ಯಕರ್ತರು ಭಾರತ ಜೋಡೋ ಯಾತ್ರೆಗೆ ತೆರಳಲು ಸಜ್ಜಾಗಿದ್ದು, ಅಕ್ಟೋಬರ್ ಹನ್ನೆರಡರಂದು ಪಾಲ್ಗೊಳ್ಳಲಿದ್ದಾರೆ. ಇನ್ನು ಈ ಯಾತ್ರೆಯ ಬಗ್ಗೆ ಬಿಜೆಪಿಯವರು ತಡೆಯಲಾಗದ ನೋವು ಅನುಭವಿಸುತ್ತಿದ್ದಾರೆ. ನಾವು ಪಾದಯಾತ್ರೆ ನಡೆಸುತ್ತಿರುವುದನ್ನ ನೋಡಿ ಬಿಜೆಪಿಯವರು ಯಾತ್ರೆಗೆ ಸಜ್ಜಾಗ್ತಿದ್ದಾರೆ. ಬಿಜೆಪಿಯ ಮಜಾ ಯಾತ್ರೆ ಮುಂದೆ ಆಗಮಿಸಲಿದೆ ಎಂದು ವ್ಯಂಗ್ಯವಾಡಿದ್ರು. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಸರ್ಕಾರದ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಯಾದ ಈಶ್ವರಪ್ಪನವರ ಮೇಲೆ ಆತ್ಮಹತ್ಯೆಗೆ ಪ್ರಚೋದನೆಯಂತಹ ಗಂಭೀರ ಆರೋಪ ಕೇಳಿಬಂದ್ರೂ ಸಿಬಿಐ ನೀಡದೆ ಒಂದು ತಿಂಗಳೊಳಗೆ ತನಿಖೆ ನಡೆಸಿ ಕ್ಲೀನ್ ಚೀಟ್ ನೀಡಿದ್ದೀರಿ. ಒಂದೊಮ್ಮೆ ಸಿಬಿಐ ತನಿಖೆ ನಡೆದ್ರೆ ಶೇಕಡಾ ಎಂಬತ್ತು ಮಂತ್ರಿಗಳು ಜೈಲು ಸೇರ್ತಿದ್ರು ಎಂದು ಆರೋಪಿಸಿದ್ರು. ಸಿಬಿಐ ನೀಡಿದ ವರದಿ ನಂಬಿಕೆಯಿಲ್ಲ ಎಂದಾದ್ರೆ ಕೇಂದ್ರ ಸರ್ಕಾರಕ್ಕೆ ಆ ಸಂಸ್ಥೆಯನ್ನ ಮುಚ್ಚಲು ಹೇಳಿ ಎಂದರು.
ನೀವು ಹೇಳಿದಂತಹ ಮಾತಿನಲ್ಲಿ ನಿಮ್ಗೆ ಭರವಸೆ ಇದೆ. ನೀವು ಸಿಬಿಐ ತನಿಖೆನೇ ಬೇಕು ಅಂತೇಳಿ ಒತ್ತಾಯ ಮಾಡಿದ್ದರ ಹಿಂದಿನ ಉದ್ದೇಶ ಅದು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿದೆ ಅಂತ ನೀವು ಒಪ್ಪುದಾದ್ರೆ, ಆ ಸಂಸ್ಥೆ ಮೇಲೆ ನಿಮಗೆ ನಂಬಿಕೆ ಇರುವುದಾದ್ರೆ, ನೀವು ಮಾಡಿದಂತಹ ಆರೋಪಗಳು ಇವತ್ತು ಸುಳ್ಳು ಅಂತೇಳಿ ಆ ಸಂಸ್ಥೆ ಹೇಳಿದ ಮೇಲೆ ನೀವು ಬೇಷರತ್ತಾಗಿ ಕ್ಷಮಾಯಾಚನೆ ಮಾಡಬೇಕು. ಮತ್ತು ಯಾರು ಅಮಾಯಕರನ್ನ ಸುಮಾರು ಎರಡು ಸಾವಿರ ಮಂದಿ ಅವರ ಮೇಲೆ ಕೇಸು ದಾಖಲಿಸಿ ಅವರ ಮೇಲೆ ಸುಮಾರು ಇನ್ನೂರಕ್ಕೂ ಅಧಿಕ ಮಂದಿ ಮೇಲೆ ಏನ್ ಹಾಕಿದ್ದಾರೆ, ಗೂಂಡಾ ಆಕ್ಟ್ಗಳನ್ನ ಅವರ ಜೀವಮಾನವನ್ನೇ ಹಾಳು ಮಾಡಿದಂತ ನ್ಯಾಯದ ಮೇಲೆ ನಂಬಿಕೆ ಇಲ್ಲ. ನಮ್ಮ ಸರ್ಕಾರ ಇರ್ಬೇಕಾದ್ರೆ ಎಂಟು ಕೇಸ್ಗಳನ್ನ ನಾವು ಸಿಬಿಐಗೆ ಕೊಟ್ಟೆವು. ಇವತ್ತು ಬಿಜೆಪಿ ಸರ್ಕಾರದಲ್ಲಿ ಒಬ್ಬ ಕಮಿಷನ್, ಒಬ್ಬ ಕಾಂಟ್ರಾಕ್ಟರ್ ಪಾಟೀಲ್ ಅಂತ ಹೇಳುವ ಕಾಂಟ್ರಾಕ್ಟರು ನನಗೆ ಪರ್ಸೆಂಟೇಜ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಹಗ್ಗ ತೆಗೆದುಕೊಂಡು ಹೋಟೆಲ್ ಅಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರೆ ಆ ಕೇಸನ್ನು ಯಾರಿಗೆ ಕೊಡ್ಬೇಕಾಗಿತ್ತು? ಅವರದೇ ಸರ್ಕಾರದ ಮಂತ್ರಿ, ಅವರ ಸರ್ಕಾರದ ಮೇಲೆ ಎಲಿಗೇಷನ್ ಇತ್ತು. ಆ ಕೇಸನ್ನು ಸಿಬಿಐ ಕೊಟ್ಟು ತನಿಖೆ ನಡೆಸಿದ್ದೇ ಇದ್ರೆ ಕ್ಯಾಬಿನೆಟ್ ನಲ್ಲಿ ಇರ್ತಕ್ಕಂಥ ಎಂಬತ್ತು ಪರ್ಸೆಂಟ್ ಮಂತ್ರಿಗಳು ಇವತ್ತು ಜೈಲಿನಲ್ಲಿ ಇರ್ತಾ ಇದ್ರು ಅಂತ ಹೇಳುವುದನ್ನ ನಾವು ನೆನಪಿಸಿಕೊಳ್ಬೇಕು. ಒಂದು ಭಾರತ್ ಜೋಡೋ ಯಾತ್ರೆ ಬಹಳ ಯಶಸ್ವಿಯಾಗಿ ಕರ್ನಾಟಕದಲ್ಲಿ ನಡೀತಾ ಇದೆ. ಇವತ್ತು ಏಳನೇ ದಿನಕ್ಕೆ ಅದು ಪಾದಾರ್ಪಣೆ. ನಾನು ಕಳೆದ ನಾಲ್ಕು ದಿವಸಗಳ ಕಾಲ ಭಾಗವಹಿಸಿದ್ದೆ. ನಾಲ್ಕು ದಿವಸಗಳಲ್ಲಿ ಇವತ್ತು ನಿರೀಕ್ಷೆಗಿಂತಲೂ ಮೀರಿದ ಜನರ ಉತ್ಸಾಹ ಮತ್ತು ರಾಹುಲ್ ಗಾಂಧಿ ಅವರು ಈ ರಾಜ್ಯಕ್ಕೆ ಆಗಮಿಸಿದಾಗ ಅವರಿಗೆ ಕೊಟ್ಟಂತಹ ಸ್ವಾಗತ ಮತ್ತು ನಮ್ಮ ನಾಯಕರುಗಳು ಭಾಗಿಯಾಗಿರ್ತಕ್ಕಂಥ ರೀತಿ ಅದು ನಿಜವಾಗಿಯೂ ನನಗೆ ಯಾವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಅದರ ಅರ್ಥ ಈ ರಾಜ್ಯದ ಜನತೆ ಮುಂದೆ ಬರ್ತಕ್ಕಂಥ ಇಪ್ಪತ್ತ್ ಮೂರರ ಚುನಾವಣೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕರಾದ ಶಾರದಾ ಶೆಟ್ಟಿ, ಮಂಕಾಳ್ ವೈದ್ಯ, ಸತೀಶ್ ಸೈಲ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಭೀಮಣ್ಣ ನಾಯ್ಕ್, ಕಾಂಗ್ರೆಸ್ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಸುಜಾತಾ ಗಾಂವ್ಕರ್, ಬ್ಲಾಕ್ ಅಧ್ಯಕ್ಷರಾದ ಜಗದೀಪ್ ತೆಂಗೇರಿ, ವಿಎಲ್ ನಾಯ್ಕ್, ಗೋವಿಂದ್ ನಾಯ್ಕ್, ಕಾಂಗ್ರೆಸ್ ಮುಖಂಡರಾದ ಮಂಜುನಾಥ್ ನಾಯ್ಕ್, ಶಿವಾನಂದ್ ಹೆಗಡೆ ಮತ್ತಿತರರು ಉಪಸ್ಥಿತರಿದ್ದರು.
Bhuvana ladies beauty parlour and fish spa, Coutinho Road, Karwar. Specialist in all type of skin care, hair care, makeup and mehndi work. ಪ್ರತಿಯೊಬ್ಬ ಮಹಿಳೆಯರಿಗೆ ತಾವು ಸುಂದರವಾಗಿ ಕಾಣಬೇಕು ಎಂಬ ಆಸೆ ಇದ್ದೇ ಇರುತ್ತದೆ. ನಿಮ್ಮ ಸುಂದರ ಕನಸಿಗೆ ಸೌಂದರ್ಯದ ಟಚ್ ನೀಡಲು Bhuvana ladies beauty parlour and fish ಸ್ಪಾಗೆ ಭೇಟಿ ನೀಡಿ. ನಮ್ಮಲ್ಲಿ facial, bleach, wax, manicure, pedicure, hand cleanup, fish spa, hair spa, hair smoothing, full body bleach, full body wax, bridal makeup, non bridal makeup, bridal ಪ್ಯಾಕೇಜ್ಗಳನ್ನು ಮಾಡಿಕೊಡಲಾಗುವುದು. ಹೇರ್ ಕೇರ್, ಸ್ಕಿನ್ ಕೇರ್ ಮತ್ತು ಮೇಕಪ್ನಲ್ಲಿ ಅನುಭವಿ ಪರಿಣಿತರಿಂದ ವೃತ್ತಿಪರ ಸೇವೆ. ಒಮ್ಮೆ ಭೇಟಿ ನೀಡಿ ನಿಮ್ಮ ಕನಸಿನ ಸೌಂದರ್ಯ ಸಾಕಾರಗೊಳಿಸಿಕೊಳ್ಳಿ. ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಸಮೀಪ, ಕುಟಿನೋ ರೋಡ್, ಕಾರವಾರ. ಮೊಬೈಲ್ ಸಂಖ್ಯೆ double nine seven two seven six four double six two.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ? ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದೂವರೆ ಕಿಲೋಮೀಟರ್ ಅಂತರದಲ್ಲಿ
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
ಮೂರು ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
ಇಪ್ಪತ್ತು ಫೀಟ್ ಅಥವಾ ಆರು ಮೀಟರ್ ಅಗಲವಾದ ರಸ್ತೆ ಹೊಂದಿರುವ ಎರಡು ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಎಂಟು ಏಳು ಐದು ಆರು ಸೊನ್ನೆ ನಾಲ್ಕು ಒಂಬತ್ತು.
Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.